ಹೇ ಫ್ಯಾಮ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಹಾಗೆ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. And welcome back to my YouTube channel. ಇವತ್ತಿನ ವಿಶೇಷತೆ ಏನಪ್ಪ ಅಂತ ಅಂದರೆ, ನವರಾತ್ರಿಯ ಎರಡನೇ ದಿನ ನಡೀತಾ ಇದೆ ಇವತ್ತು. ಇವತ್ತಿನ ಬಣ್ಣ ಬಂದು ಹಸಿರು, ಹಸಿರು ಬಣ್ಣ. ಎಲ್ಲರೂ ಸಾರಿ ಉಟ್ಕೊಂಡಿದ್ದೀವಿ. ನಿನ್ನೆ ಎಲ್ಲ ಸ್ವಲ್ಪ ಚೂಡಿನಲ್ಲಿದ್ದರು, ಇವತ್ತೆಲ್ಲರೂ ಸಾರಿ ವೇರ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಹಾಗೆ ಇನ್ನೂ ಕೆಳಗಡೆ ಹೋಗಿಲ್ಲ ನಾನು. ಎಲ್ಲರೂ ರೆಡಿಯಾಗಿದ್ದಾರೆ ಕೆಳಗಡೆ, ನಾನಿನ್ನೂ ಹೋಗಿಲ್ಲ. ಯಾತಕ್ಕೆ ಹೋಗಿಲ್ಲ ಅಂತ ಅಂದರೆ, ಇವತ್ತು ಎರಡನೇ ದಿನ, ನವರಾತ್ರಿಯ ಎರಡನೇ ದಿನ ಬ್ರಹ್ಮಚಾರಿಣಿ ದೇವಿಯವರದ್ದು ಇವತ್ತು ನಡೀತಾ ಇರೋದು ದಿನ ಬಂದು. ಸೊ ಈ ದಿನನ ಏನಕ್ಕೆ ಸ್ಪೆಷಲ್ ಆಗಿದೆ, ನವರಾತ್ರಿ ಎರಡನೇ ದಿನನ ಅಮ್ಮನವರಿಗೆ ಏನಕ್ಕೆ ಬ್ರಹ್ಮಚಾರಿಣಿ ಅನ್ನೋ ಹೆಸರು ಬಂದಿದೆ, ಒಂದೆರಡು ಲೈನಲ್ಲಿ, ನನಗೂ ಪೂರ್ತಿ ಗೊತ್ತಿಲ್ಲ, ಸೊ ಒಂದೆರಡು ಲೈನ್ ಹೇಳೋಣ ಅಂದ್ಕೊಂಡಿದ್ದೀನಿ. ಏನಾದರೂ ತಪ್ಪಿದರೆ ಕ್ಷಮಿಸಿ. ಶಿವನಿಗೋಸ್ಕರ ಕಠಿಣವಾದ ತಪಸ್ಸನ್ನು ಮಾಡ್ತಾ ಮಾಡ್ತಾ ಪಾರ್ವತಿಯವರಿಗೆ, ಕಠಿಣವಾದ ತಪಸ್ಸನ್ನು ಮಾಡಿರುವಂಥ ಪಾರ್ವತಿ ದೇವಿಯ ಈ ರೂಪಕ್ಕೆ, ಅಂದರೆ ಶಿವನಿಗೋಸ್ಕರ ಕಠಿಣವಾದ ತಪಸ್ಸು ತಪಸ್ಸು ಅಂತಂದರೆ ಅವರು ಬಿಲ್ವ ಪತ್ರೆಯನ್ನು ಉಪವಾಸ ಮಾಡಿಕೊಂಡು ಬಿಲ್ವ ಪತ್ರೆಯನ್ನು ಆಹಾರವಾಗಿ ತಗೊಳ್ತಾ ಇದ್ರು. ಹಾಗೆ ಒಂದು ಹಣ್ಣುಗಳನ್ನು ಕೂಡ ಆಹಾರವಾಗಿ ತಗೊಳ್ತಾ ಇದ್ರು ಅವರು. ಆ ಒಂದು ಕಠಿಣವಾದ ರೂಪಕ್ಕೆ ಬ್ರಹ್ಮಚಾರಿಣಿ ಅನ್ನುವಂಥ ಹೆಸರು ಬಂದಿದೆ ಅವರಿಗೆ. ಹಾಗೆ ನವರಾತ್ರಿಯ ದ್ವಿತೀಯ ದಿನ ದುರ್ಗೆಯ ದುರ್ಗೆಯ ದ್ವಿತೀಯ ಸ್ವರೂಪವಾದ ಬ್ರಹ್ಮಚಾರಿಣಿ ದೇವಿಯನ್ನು ಆರಾಧಿಸಲಾಗುತ್ತದೆ. ಬ್ರಹ್ಮಚಾರಿಣಿ ದೇವಿಯನ್ನು ಆರಾಧಿಸುವುದರಿಂದ ತ್ಯಾಗ, ವೈರಾಗ್ಯ, ಹಾಗೆ ಸದಾಚಾರ ಮತ್ತು ಸಂಯಮ ವೃದ್ಧಿಯಾಗುತ್ತೆ. ಈಕೆಯ ಬಲಹಸ್ತದಲ್ಲಿ ಜಪಮಾಲೆ ಮತ್ತು ಎಡಹಸ್ತದಲ್ಲಿ ಕಮಂಡಲವಿರುತ್ತದೆ. ಬ್ರಹ್ಮಚಾರಿಣಿ ದೇವಿಯು ಮೊದಲು ಒಂದು ಸಾವಿರ ವರ್ಷ ಕೇವಲ ಹಣ್ಣನ್ನು ತಿನ್ನುತ್ತಾ, ನಂತರ ನೂರು ವರ್ಷ ಎಲೆಗಳನ್ನು ಸೇವಿಸುತ್ತಾ, ನಂತರದ ಮೂರು ಮೂರು ಸಾವಿರ ವರ್ಷ ಕೇವಲ ಬಿಲ್ವಪತ್ರೆಯನ್ನು ಸೇವಿಸುತ್ತಾ, ಕೊನೆಯಲ್ಲಿ ಉಸಿರಾಡುತ್ತಾ ಶಿವನ ತಪಸ್ಸು ಮಾಡುತ್ತಿದ್ದಾರಂತೆ. ಏನು ಆಗಲೇ ಹೇಳಿದೆ ನಾನು, ಅವರು ಕೇವಲ ಮೂರು ಸಾವಿರ ವರ್ಷಗಳ ಕಾಲ ಬಿಲ್ವ ಪತ್ರೆಯನ್ನು ತಿಂದ್ಕೊಂಡು ಶಿವನಿಗೋಸ್ಕರ ಉಸಿರಾಡ್ತಾ. ಹಾಗೆ ಬ್ರಹ್ಮಚಾರಿಣಿ ದೇವಿಯನ್ನು ವಿಶೇಷವಾಗಿ ಮಲ್ಲಿಗೆ ಹೂವಿನಿಂದ ಇವತ್ತು ಎಲ್ಲ ದೇವಸ್ಥಾನಗಳಲ್ಲೂ ಅಲಂಕಾರ ನಡೆದಿರುತ್ತೆ. ಯಾದೇವಿ ಸರ್ವಭೂತೇಷು ಬ್ರಹ್ಮಚಾರಿಣಿ ದೇವಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ಯಾದೇವಿ ಸರ್ವಭೂತೇಷು ಬ್ರಹ್ಮಚಾರಿಣಿ ದೇವಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ಓಕೆ, ಹೋಗೋಣ ಇವಾಗ. ಎಲ್ಲರೂ ಕೆಳಗಡೆ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ನನಗೆ ಪೂರ್ತಿ ಗೊತ್ತಿಲ್ಲ, ಸ್ವಲ್ಪ ಒಂದೆರಡು ಲೈನ್ ಬರೆದಿಟ್ಟಿದ್ದೆ ನಾನು, ಅದನ್ನು ನಾನು ಹೇಳಿದ್ದೀನಿ. ಸೊ ಹೋಗೋಣ ಇವಾಗ ಕೆಳಗಡೆ, let's go. ಹೇಗಿರುತ್ತೆ ನೋಡಿ ಫನ್, ನಿನ್ನೆಗಿಂತ ತುಂಬ ಚೆನ್ನಾಗಿರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೀನಿ, ಬಟ್ ನೋಡಿ.
Hi.
ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯ.
ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು. ನವರಾತ್ರಿಯ ಎರಡನೇ ದಿನವಾದ ಇಂದು ಬ್ರಹ್ಮಚಾರಿಣಿ ಅಮ್ಮನವರನ್ನು ಪೂಜಿಸುತ್ತೇವೆ. ಬ್ರಹ್ಮಚಾರಿಣಿ ಅಮ್ಮನವರನ್ನು ಏಕೆ ಬ್ರಹ್ಮಚಾರಿಣಿ ಎಂದು ಕರೆಯುತ್ತಾರೆ ಎಂದರೆ, ಬ್ರಹ್ಮಚಾರಿಣಿ ಅಮ್ಮನವರು ಶಿವನನ್ನು ಮದುವೆಯಾಗಲೋಸ್ಕರ ಅವರು ತಪಸ್ಸನ್ನು ಮಾಡುತ್ತಾರೆ. ವರ್ಷಾನುಗಟ್ಟಲೆ ತಪಸ್ಸುಗಳನ್ನು ಮಾಡ್ತಾರೆ. ಸೊ ಅದ್ರ ಬಗ್ಗೆ ನಮಗೂ ಅಷ್ಟು ಗೊತ್ತಿಲ್ಲ. ಸೊ ತಿಳಿದಿರೋಷ್ಟು ನಾವು ಹೇಳ್ತಾ ಇದ್ದೀವಿ. ಅಮ್ಮನವರ ಕೈಯಲ್ಲಿ ಬಲಗೈಯಲ್ಲಿ ಜಪಮಾಲೆ, ಎಡಗೈಯಲ್ಲಿ ಕಮಂಡಲವನ್ನು ಹಿಡಿದಿರುತ್ತಾರೆ. ಅವರು ಒಂದು ಸಾವಿರ ವರ್ಷಗಳ ಕಾಲ ಬರೀ ಹಣ್ಣುಗಳನ್ನು ತಿನ್ನುತ್ತಾ, ಹಾಗೆ ಮೂರು ಸಾವಿರಗಳ ಕ ವರ್ಷಗಳ ಕಾಲ ಬರೀ ಬಿಲ್ಪತ್ರೆಗಳನ್ನು ಸೇವಿಸುತ್ತಾ, ಹಾಗೂ ಮತ್ತೆ ಸಾವಿರಾರು ತಿಂಗಳ ಕಾಲ ಹಣ್ಣುಗಳನ್ನು ತಿನ್ನುತ್ತಾ ಅವರು ತಪಸ್ಸನ್ನು ಮಾಡುತ್ತಾರೆ. ಕೊನೆಗೆ ಕೊನೆಯ ಟೈಮಲ್ಲಿ ಬರೀ ಉಸಿರಾಡುತ್ತಾ ಅವರು ತಪಸ್ಸನ್ನು ಮಾಡುತ್ತಾ ಶಿವನನ್ನು ಒಲಿಸಿಕೊಳ್ಳುತ್ತಾರೆ. ಇದಕ್ಕೆ ಬ್ರಹ್ಮಚಾರಿಣಿ ಅಮ್ಮನವರು ಎಂದು ಹೇಳ್ತಾರೆ. ಸೊ ನಮಗೂ ತಿಳಿದಿರೋಷ್ಟು ಹೇಳಿದ್ದೀವಿ ಇದ್ರ ಬಗ್ಗೆ. ಸೊ ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ.
ಇಲ್ಲಿಗೆ ಮುಗ್ದೋಗಿಲ್ಲ, ಇನ್ನೂ ಇದೆ ನೋಡಿ.
ನೆಕ್ಸ್ಟ್ ಒಂದು ಕಪಲ್ ಡ್ಯಾನ್ಸ್ ಬರುತ್ತೆ. ಕಪಲ್ ಡ್ಯಾನ್ಸಲ್ಲಿ ನೋಡಿ, ಇವರು ಫಸ್ಟ್ ಕಪಲ್, ಸೆಕೆಂಡ್ ಇನ್ನೊಬ್ಬರು ಬರ್ತಾರೆ. ಸೊ ಅವ್ರದ್ದು ಕೂಡ ತುಂಬ ಚೆನ್ನಾಗಿದೆ. ಇವ್ರದ್ದು ಅದಕ್ಕಿಂತ ಮಸ್ತಾಗಿ ಬಂದಿದೆ. ಸೊ ಬರಲ್ಲ ಬರಲ್ಲ ಅಂದ್ಕೊಂಡೆ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ ಸರು.
ಚಿನ್ನಿ ಸೈಡ್ ಬಾ.
ಹೇಗೆ ಅನ್ನಿಸ್ತಾ ಇದೆ ನೋಡಿ ನೀವೇ. ಒಂಥರ ಫನ್ನಿಯಾಗಿದೆ. ಯಾರೂ ಅಷ್ಟೇ ಏನೋ ಬೇಜಾರು ಮಾಡ್ಕೊಳ್ಳೋರು ಯಾರೂ ಇಲ್ಲ, ಎಲ್ಲ ಫನ್ನಿಯಾಗಿ ಎಂಜಾಯ್ ಮಾಡಿರೋರೇನೆ. ಸೊ <laughs> ಸೊ ನೋಡಿ, ಹೀಗಿತ್ತು ನಮ್ಮ ಎಂಜಾಯ್ಮೆಂಟು. ನಮ್ಮ ನೇಬರ್ಸ್ ಎಲ್ಲ ಸೇರ್ಕೊಂಡು ಈ ರೀತಿಯಾಗಿ ನಾವು ಎಂಜಾಯ್ ಮಾಡಿದ್ವಿ. ಸೊ ನಿಮಗೆ ಕೂಡ ಈ ಒಂದು ವಿಡಿಯೋ ತುಂಬ ಇಷ್ಟ ಆಗಿದೆ ಅಂತ ನಾನು ನಾನು ಭಾವಿಸ್ತೀನಿ. ಸೊ ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.